ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. Report by Samanvitha YouTube ಚಾನೆಲ್ಗೆ ನಿಮ್ಮೆಲ್ಲರ ಸ್ವಾಗತ. ಇವತ್ತು ನಾನು ಎರಡು ವಿಷಯದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಜಪಾನ್ ಮತ್ತು ಚೈನಾದ ಒಂದು ವಾರ್ ಟೆನ್ಷನ್ಸ್ ಮತ್ತು RBIನ ಹೊಸ ಮಾಹಿತಿ. ತಪ್ಪದೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈಗ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ವಿಷಯ ಏನಪ್ಪ ಅಂದರೆ, ಜಪಾನ್ ಮತ್ತು ಚೈನಾದ ರೆಡಾರ್ ವಿವಾದ ನಡೀತಿದೆ. ಈಸ್ಟ್ ಏಷ್ಯಾದಲ್ಲಿ ಮತ್ತೆ ದೊಡ್ಡ ತನಾವ್ ಶುರು ಆಗಿದೆ. ಜಪಾನ್ ಹೇಳ್ತಿರೋದು ಏನಂದರೆ, ಚೀನಾ ತನ್ನ ಫೈಟರ್ ಜೆಟ್ಗಳಿಂದ ಫೈರ್ ಕಂಟ್ರೋಲ್ ರೆಡಾರ್ ಲಾಕ್ ಮಾಡ್ತಿದೆ ಅಂತ. ಚೈನಾ ಏನು ಹೇಳ್ತಾ ಇದೆ ಇದಕ್ಕೆ? ಜಪಾನ್ ನಮಗೆ ಬಂದು ತೊಂದರೆ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾರು ಸರಿ, ಯಾರು ತಪ್ಪು, ನಿಧಾನಕ್ಕೆ ಎಲ್ಲದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಜಪಾನ್ ಹೇಳ್ತಿರೋದು ಏನು ಅಂತ ಹೇಳ್ತೀನಿ. ಚೀನಾದ J-15 fighter ಜೆಟ್ಗಳು ಜಪಾನ್ ವಿಮಾನಗಳ ಮೇಲೆ ರೆಡಾರ್ ಲಾಕ್ ಮಾಡಿದೆ ಅಂತ ಆರೋಪ ಹಾಕ್ತಾ ಇದೆ. ಇದು ಒಕಿನೋವಾ ಹತ್ತಿರದ ಅಂತಾರಾಷ್ಟ್ರೀಯ ನೀರಿನಲ್ಲಿ ನಡೀತಿದೆ ಅಂತಲೂ ಹೇಳ್ತಾ ಇದೆ. ಇದು ಎರಡು ಬಾರಿ ನಡೀತಿದೆಯಂತೆ ರೆಡಾರ್ ಲಾಕ್ ಆಗಿರೋದು. ಇದಕ್ಕೆ ಚೀನಾದ ಉತ್ತರ ಏನಾಗಿದೆ ಅಂತ ಅಂದರೆ, ಚೀನಾದ ಲಿಯಾನಿಂಗ್ ವಿಮಾನವಾಹಕ ನೌಕೆ ರಚನೆಯ ದೂರದ ಸಮುದ್ರ ತರಬೇತಿಯನ್ನು ನಡೆಸಿತು. ಜಪಾನ್ ದುರುದ್ದೇಶಪೂರ್ವಕವಾಗಿ ಟ್ರ್ಯಾಕ್ ಮಾಡಿ ಕಿರುಕುಳ ನೀಡಿತು. ಇದು ಸಂಪೂರ್ಣವಾಗಿ ಕಳ್ಳ ಕಳ್ಳ ಎಂದು ಕೂಗುವ ಪ್ರಕರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾವು ತೀವ್ರ ಅತೃಪ್ತಿ ಮತ್ತು ದೃಢ ವಿರೋಧವನ್ನು ವ್ಯಕ್ತಪಡಿಸುತ್ತೇವೆ ಅಂತ ಚೀನಾದ ಸ್ಪೋಕ್ಸ್ ಪರ್ಸನ್ ಹೇಳಿದ್ದಾರೆ. ಹಾಗೆ ಇನ್ನೂ ಏನು ಹೇಳಿದ್ದಾರೆ ಅಂದರೆ, ಜಪಾನ್ ತನ್ನ ಅಜಾಗರೂಕ ಮತ್ತು ಪ್ರಚೋದನಾಕಾರಿ ಕೃತ್ಯವನ್ನು ತೀವ್ರವಾಗಿ ನಡೆಸ್ತಾ ಇದೆ. ಅದು ನಿಖರವಾಗಿ ಏನು ಮಾಡುತ್ತಿದೆ ಇಡೀ ಜಗತ್ತಿಗೆ ತಿಳಿದಿದೆ. ಜಪಾನ್ ಮಿಲಿಟರಿ ದುಷ್ಟ ಮಾರ್ಗವನ್ನು ಮತ್ತೆ ಅನುಸರಿಸಲು ಒತ್ತಾಯಿಸಿದರೆ ಅದು ಶಾಶ್ವತ ವಿನಾಶದ ಪ್ರಪಾತಕ್ಕೆ ಧುಮುಕುತ್ತದೆ ಅಂತ ಒಂದು ಸ್ಟೇಟ್ಮೆಂಟ್ನ ಚೈನಾದ ಸ್ಪೋಕ್ಸ್ ಪರ್ಸನ್, ಅಂದರೆ ರಕ್ಷಣಾ ಸಚಿವಾಲಯದ ವಕ್ತಾರ ಹೇಳಿದ್ದಾರೆ. ವೀಕ್ಷಕರೇ ನೋಡಿ, ಜಪಾನ್ ಮತ್ತು ಚೀನಾದ ಈ ಒಂದು ಸಮಸ್ಯೆ ನಡೀತಿರೋದು 2-3 ದಿನದಿಂದ ನಡೀತಿರುವಂತಹ ಸಮಸ್ಯೆ ಅಲ್ಲ, ಇದು ತುಂಬ ವರ್ಷಗಳಿಂದ ನಡ್ಕೊಂಡ್ ಬಂದಿರುವಂಥ ಸಮಸ್ಯೆಗಳು. 1930ರಿಂದ 1940ರ ನಡುವೆ ಜಪಾನ್ ಚೀನಾದ ಮೇಲೆ ದಾಳಿ ಮಾಡಿತ್ತು. ಹಾಗೆಯೇ ದ್ವೀಪದ ವಿವಾದ ಕೂಡ ನಡೀತಾ ಇದೆ. ಈಸ್ಟ್ ಚೈನಾ ಸೀನಲ್ಲಿ ಇರುವ ಕೆಲವು ಚಿಕ್ಕ ದ್ವೀಪಗಳ ಮೇಲೆ ಎರಡು ದೇಶಗಳು ತಮ್ಮ ಹಕ್ಕನ್ನು ಚಲಾಯಿಸಿದೆ. ಇದು ನಮ್ಮ ದೇಶ, ಇದು ನಮ್ಮ ದ್ವೀಪ, ಅದು ನಮ್ಮ ದ್ವೀಪ ಅಂತ. ಈಗ ವಿಷಯ ಏನಪ್ಪಾ ಅಂದರೆ, ಅಮೇರಿಕಾ ಈ ವಿಚಾರದಲ್ಲಿ ಏನೂ ಮಾತಾಡ್ತಾ ಇಲ್ಲ, ಮೌನವಾಗಿದೆ. ಏನಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಜಪಾನ್ಗೆ ಏನಾದರೂ ಆದರೆ ನಾವು ಇರ್ತೀವಿ, ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ, ಬೆಂಬಲಿಸ್ತೀವಿ ಅಂತ ಹೇಳಿತ್ತು. ಆದರೆ ಈ ಒಂದು ವಿಚಾರದಲ್ಲಿ ಅದು ಮೌನವಾಗಿದೆ. ಏನಕ್ಕೆ? We stand with Japan ಅಂತ ಒಂದು ಮಾತನ್ನು ಹೇಳಬೇಕಿತ್ತು. ಹಾಗೆ ಆದರೆ ಈಗ ಸಂಪೂರ್ಣ ಮೌನ ತಾಳಿದೆ ಅಮೇರಿಕ.
ಇದಿಷ್ಟಾಗಿತ್ತು ಜಪಾನ್ ಮತ್ತು ಚೈನಾದ ಒಂದು ವಿವಾದಗಳು. ಈಗ RBIನ ಒಂದು ಮಾಹಿತಿ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 50 ಪೈಸಾ, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಮತ್ತು 20 ರೂಪಾಯಿನ ನಾಣ್ಯಗಳನ್ನು ಕಾನೂನುಬದ್ಧವಾಗಿದ್ದು ದೀರ್ಘಕಾಲ ಚಲಾವಣೆ ಆಗುತ್ತೆ ಅಂತ RBIನವರು ಹೇಳಿದ್ದಾರೆ. ಅಂದರೆ ಇಷ್ಟು ದಿನ 10 ರೂಪಾಯಿ ಕಾಯಿನ್ಗಳನ್ನ ತಗೊಳ್ಳೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ರು. ಈಗ ಆ ಒಂದು ಕಾಯಿನ್ ಕೂಡ ಚಲಾವಣೆಗೆ ಬರತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕಾಯಿನ್ ಹೋಗತ್ತೆ, ನಡೆಯತ್ತೆ, ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಅನ್ನೋ ಹಾಗಿಲ್ಲ ಯಾವ ಅಂಗಡಿಯವರಾದರೂ ಅಂತ ಹೇಳ್ತಾ ಇದ್ದಾರೆ. ನಾಣ್ಯಗಳ ಬಗ್ಗೆ ದಾರಿ ತಪ್ಪಿಸುವ ಮಾಹಿತಿ ಅಥವಾ ವದಂತಿಗಳನ್ನು ನಂಬಬೇಡಿ, ಅವುಗಳನ್ನು ಹಿಂಜರಿಕೆ ಇಲ್ಲದೆ ಸ್ವೀಕರಿಸಿ ಅಂತ ಹೇಳಿದ್ದಾರೆ. ಇಷ್ಟಾಗಿತ್ತು ಜಪಾನ್ ಮತ್ತು ಚೀನಾದ ವಿವಾದ, ಹಾಗೆ RBIನ ಒಂದು ಚಿಕ್ಕ ಮಾಹಿತಿ. ಇನ್ನ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ವಿಚಾರಗಳು ಗೊತ್ತಿದ್ರೆ ನಿಮ್ಮ ಮಾಹಿತಿನ ಎಲ್ಲರಿಗೂ ತಿಳಿಸೋಕ್ಕೆ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.